Hi friends, good morning. ಹೇಗಿದ್ದೀರಾ ಎಲ್ಲರೂ? ನಾವಂತೂ ಸೂಪರ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಎಲ್ಲ ಗಾಡಿ ಯಾಕೋ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇರಲಿಲ್ಲ, ಅದು ನೋಡ್ತಾ ಇದ್ದರು. ಸೊ ನಾವೆಲ್ಲ ರೆಡಿಯಾಗಿ ಇದ್ದೀವಿ. ಮಾರ್ನಿಂಗ್ ಎದ್ದು ಚಿತ್ರಾನ್ನ ಟಿಫನ್ ಮಾಡಿದ್ದು, ತಿನ್ಕೊಂಡು ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾದವು. ನಾನು ನನ್ನ ಮಕ್ಳನ್ನ ರೆಡಿ ಮಾಡಿದೆ, ಬಟ್ ಅವರಿಬ್ಬರೂ ಎಲ್ಲೋದ್ರು ಅಂತ ಕಾಣಿಸ್ತಾ ಇರಲಿಲ್ಲ. ಎರಡನೇ ಮಾಮನ ಮನೆಗೆ ಹೋಗಿದ್ರು ಅನಿಸುತ್ತೆ. ಕೇಳ್ತಾ ಇದ್ದೆ. ಅಷ್ಟೆಲ್ಲ ಮಾಮನ ಮಗಳು ಅಲ್ಲಿಂದನೇ ನೋಡ್ಕೊಂಡು ಬಂದ್ಲು, ಅಲ್ಲಿದ್ದಾರೆ ಅಂತ ಹೇಳಿದ್ಲು. ಇವಳು ನಮ್ಮ ಅಕ್ಕನ ಮಗಳು ಮೌಲ್ಯ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಏನಿಲ್ಲ, ಎಲ್ಲ ರೆಡಿಯಾಗಿ ಈಚೆಗೆ ಬಂದವು. ಹೊರಡೋಣ ಅಂದ್ಬಿಟ್ಟು ಈಚೆ ಬಂದು ಕಾರ್ ಸ್ಟಾರ್ಟ್ ಆಯಿತು ಅಂತ ಕರೆದ್ರು, ಬಂದವು. ಬಂದು ಈಚೆಗೆ ಬಂದೆ. ನಮ್ಮ ಅಕ್ಕನ ಮಗಳು ಇವಳು ಎರಡನೇ ಅಕ್ಕನ ಮಗಳು, ಕ್ಯೂಟಾಗಿ ಸ್ಮೈಲ್ ಕೊಡ್ತೈತೆ ಅದು. ಅಲ್ಲಿಂದ ಫಂಕ್ಷನಿಗೆ ಬಂದವು. ನನ್ನ ಮಗ ಫಂಕ್ಷನಲ್ಲಿ ಆಲ್ರೆಡಿ ಬಂದು ಕೂತಿದ್ದ. ಅಂದರೆ ನಮ್ಮ ಎರಡನೇ ಅತ್ತೆ ಬಂದ್ರಲ್ವ, ಅವ್ರ ಜೊತೆ ಬೈಕಲ್ಲಿ ಬಂದಂತೆ ನಮ್ಮ ಮಾಮರ ಜೊತೆ. ಇವರು ನಮ್ಮ ಎರಡನೇ ಅತ್ತೆ, ಇವನು ನನ್ನ ತಮ್ಮ ತನುಷ್, ಇವನು ನನ್ನ ಮಗ ಅರ್ಜುನ್. ನನ್ನ ತಮ್ಮ ರೇಗಿಸ್ತಾ ಇದ್ದ, ಏನೆಲ್ಲರಿಗೂ ನನ್ನನ್ನು ಪರಿಚಯ ಮಾಡಿಕೊಡ್ತಾ ಇದೀಯಾ ಅಂತ. ನಾನು ಹೌದು ಅಂತ ಹೇಳಿದೆ. ಅದಕ್ಕೆ ನಮ್ಮ ಅತ್ತೆ ನಮ್ಮನ್ನು ತೋರಿಸು ಸ್ವಲ್ಪ ಗೊತ್ತು ಮಾಡಲಿ ಅಂತಿದ್ರು. ಸೊ ಇದೇ ಎಂಗೇಜ್ಮೆಂಟು. ಹುಡುಗಿ ನನಗೆ ತಂಗಿ ಆಗಬೇಕು, ಅಂದರೆ ನಮ್ಮ ಮಮ್ಮಿ ಇದ್ರಲ್ಲ ಅವ್ರಿಗೆ ತಂಗಿ ಅಂತೆ, ಅವರು ನನಗೂ ತಂಗಿ ಆಗಬೇಕು. ನಮ್ಮಮ್ಮ ಆಲ್ರೆಡಿ ಬಂದಿದ್ದರು. ಇವರು ನಮ್ಮ ಅಜ್ಜಿ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ ನಮ್ಮ ಅಜ್ಜಿ ಪರಿಚಯ ಮಾಡಿಕೊಡ್ತೀನಿ ಅಂತ, ಇವರೇ ನಮ್ಮ ಅಜ್ಜಿ, ಇವ್ರು ನಮ್ಮಮ್ಮ. ಎಲ್ಲರೂ ಬನ್ನಿ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋಗ್ತಾಯಿದ್ವು. ಬಟ್ ನಮ್ಮ ಅಜ್ಜಿ ನೋಡ್ತಾ ಇದ್ದಾರೆ ಅಂತ ತೋರಿಸು ಅಂತ ಅಂದೆ. ಅದಕ್ಕೆ ನಮ್ಮ ಅಜ್ಜಿ, ಇವರು ನಮ್ಮ ದೊಡ್ಡತ್ತೆ, ಎಲ್ಲ ಇಲ್ಲೇ ಕೂತಿದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಕೂತಿದ್ದೀವಿ. ಹೋದ್ವು ಫೋಟೋ ತೆಗೆಸ್ಕೊಳಕ್ಕೆ. ಚೆನ್ನಾಗಿತ್ತು ಏನೋ ಒಂಥರ ಅದು ಫಂಕ್ಷನ್ ಅಲ್ವಾ, ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ರು. ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಬಂದ್ವು. ಸ್ಟೇಜ್ ಮೇಲೆ ಬಂದು ನಿಂತಿದ್ವು. ಹೇಗೆ ಕಾಣಿಸ್ತಾ ಇದ್ದೀವಿ ಎಲ್ರೂ, ಖುಷಿಯಾಗಿದ್ವು, ಚೆನ್ನಾಗಿತ್ತು ಅದು. ನಮ್ಮಕ್ಕ, ನನ್ನ ತಮ್ಮ, ಅಲ್ಲಿ ಹಿಂದೆ ನಮ್ಮ ಮಾಮ ಎಲ್ಲ ನಿಂತಿದ್ದರು, ನಮ್ಮ ಅತ್ತೆ ಎಲ್ಲರೂ ಅಲ್ಲಿ ಹಿಂದೆ ನಿಂತಿದ್ದರು. ಸೊ ನಮ್ಮ ಅತ್ತೆನೆಲ್ಲ ರೇಗಿಸ್ತಾಯಿದ್ರು ನನ್ನ ತಮ್ಮನಿಗೆ. ಚೆನ್ನಾಗಿದೆ ಏನೋ ಒಂಥರ ಇದು ಈ ಮೂಮೆಂಟು. ಎಲ್ರೂ ಫೋಟೋ ತೆಗೆಸ್ಕೊಳಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲ ಎರಡೆರಡು ಎರಡೆರಡು ಅಂತ ಹೇಳ್ತಾಯಿದ್ವು. ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ ಮೌಲ್ಯ.
ಸ್ವಲ್ಪ ಅವಳು ಇದಾಗಿದ್ಲು, ಬೆವರ್ತಾ ಇದ್ಲು, ಅದಕ್ಕೆ ಒರೆಸ್ತಾ ಇದ್ದೆ. ಚೆನ್ನಾಗಿ ಕಾಣಿಸ್ತಾ ಇದ್ದಿ ಚಿನಿ. ಇವು ನಮ್ಮ ನಾಲ್ಕನೇ ಮಾಮನ ಮಗಳು, ಅವಳದೇ ಬರ್ತಡೇ ಇದ್ದಿದ್ದು ಅವತ್ತು. ಸೊ ಅದಕ್ಕೆ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಅನ್ಕೋತಿದ್ವು ಬರ್ತಡೇ ಮಾಡೋಕ್ಕೆ. ಹೇಳ್ತಾ ಇದ್ಲು, ತುಂಬ ಸೆಕೆ ಆಗ್ತಾಯಿದೆ, ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ನಾನು ಏನು ಮಾಡಲಿ ಅಂತ, ಬರ್ತಡೇ ಮಾಡೋದ್ಬಿಟ್ಟು ಎಲ್ಲ ಇಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ಲು ಅವಳು. ಸೊ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಕೊನೇಲಿ ಹೋಗ್ಬೇಕಾದ್ರೆ ನಾನು ನಮ್ಮ ಅಜ್ಜಿನ ತೋರಿಸಿರ್ಲಿಲ್ಲ ಅಲ್ವಾ, ಅದಕ್ಕೆ ಸೊ ನಮ್ಮ ಅಜ್ಜಿನ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಇವರೇ ನಮ್ಮನ್ನು ಸಾಕಿದ್ದು, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ತಾತ. ಏಕೆಂದರೆ ನಮ್ಮ ಮಮ್ಮಿ ಇರಲಿಲ್ಲಲ್ಲ, ಅದಕ್ಕೆ ಅವರೇ ನಮ್ಮನ್ನು ಸಾಕಿದ್ದು. ಸೊ ಅಲ್ಲಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಬಿರಿಯಾನಿ ಮಾಡೋಣ ಸಂಜೆ, ಏಕೆಂದರೆ ನಮ್ಮ ಮಾಮನ ಮಗಳು ಬರ್ತಡೇ ಇತ್ತಲ್ವಾ, ಸೊ ಅದಕ್ಕೆ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ವು. ನಮ್ಮಲ್ಲಿ ಏನೇ ಫಂಕ್ಷನ್ ಆದರೂ ನನ್ನನ್ನೇ ಬಿಡ್ತಾರೆ ಕುಕ್ಕಿಂಗ್ ಮಾಡೋಕ್ಕೆ, ಚೆನ್ನಾಗಿ ಮಾಡ್ತೀಯ ಅಂದ್ಬಿಟ್ಟು. ಅಂದರೆ ಒಂದು 25-30 ಮೆಂಬರ್ಸ್ ಆಗ್ತಾರೆ ಅಂತ ಹೇಳಿದ್ದು. ಸೊ ಅಷ್ಟಕ್ಕೆ ಬಿರಿಯಾನಿ, ಕಬಾಬು, ಚಿಕನ್ ಫ್ರೈ ಇಷ್ಟು ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವು. 5 ಕಿಲೋ ಫ್ರೈ ಮಾಡಿದ್ವು, 3 ಕಿಲೋ ಚಿಕನ್ ಮಾಡಿದ್ವು. ಅದಕ್ಕೆ 3 ಕಿಲೋ ಚಿಕನ್ಗೆ 3 ಕಿಲೋ ಅಕ್ಕಿ ಹಾಕಿ ಮಾಡಿದ್ವು. ಯಾಕೆ 30 ಮೆಂಬರ್ಸ್ ಅಂದರೆ ಅಷ್ಟು ಬೇಕಾಗುತ್ತೆ ಅಂತ ಅಂದ್ಕೊಂಡು ಅಂದಾಜಲ್ಲಿ ಮಾಡಿದ್ವು. ಕರೆಕ್ಟಾಗಿ ಎಲ್ಲರಿಗೂ ಆಯ್ತದು. ಸೊ ನಾನು ಬಿರಿಯಾನಿ ಹೇಗೆ ಮಾಡ್ತೀನಿ ಅಂತ ಅದನ್ನು ರೆಸಿಪಿನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೀವು ಅದೇ ಥರ ಮಾಡಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಟ್ರೈ ಮಾಡಿ ಒನ್ ಟೈಮ್ ನೋಡಿಕೊಂಡು. 30 ಮೆಂಬರ್ಸ್ ಕರೆಕ್ಟಾಗಿ ತಿನ್ಬೋದು. 3 ಕಿಲೋ ಚಿಕನ್ಗೆ 3 ಕಿಲೋ ರೈಸ್ ಹಾಕಿದ್ರೆ 3.5 ಹಾಕಿದ್ವು, ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಅಂದ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ. ನಾನು ಹೇಗೆ ಮಾಡಿದ್ದೀನಿ ಅದನ್ನು ನೋಡಿ ನೀವು ಒಮ್ಮೆ ಟ್ರೈ ಮಾಡಿ. ನಾನು ಅದಕ್ಕೆ ಪಲಾವ್ ಎಲೆ, ಸ್ಟಾರ್ ಅನಾನಸು, ಲವಂಗ, ಏಲಕ್ಕಿ ಎಲ್ಲ ಹಾಕಿ, ಆಯಿಲ್, ತುಪ್ಪ ಎಲ್ಲ ಹಾಕಿ ಫ್ರೈ ಮಾಡಿ ಆದಮೇಲೆ ಆನಿಯನ್ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗ್ತಾ ಇದೆ. ಸೊ ಅದಕ್ಕೆ ಜಿಂಜರ್ ಗಾರ್ಲಿಕ್ಕು ಮತ್ತು ಗ್ರೀನ್ ಚಿಲ್ಲಿ, ಕೋರಿಯಂಡರು, ಒಂದು ಆನಿಯನ್ ಹಾಕಿ ರುಬ್ಕೋಬೇಕು ಫ್ರೆಂಡ್ಸ್. ಯಾಕೆಂದರೆ ಜನ ಜಾಸ್ತಿ ಆದಾಗ ಪಲಾವ್ ಟೇಸ್ಟಿಯಾಗಿರಬೇಕು ಅಂತ ಅಂದರೆ. So ginger, garlic, green chilli, coriander leaves ಮತ್ತು ಒಂದು ಆನಿಯನ್ ಅದಕ್ಕೆ, ಆಮೇಲೆ ಒಂದೆರಡು ಟೊಮೊಟೊ. ಏಕೆಂದರೆ ನಾನು ಟೊಮೊಟೊನ ರುಬ್ಬಿನೇ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಪಲಾವ್ ಅಂದ್ಬಿಟ್ಟು ನಾನು ರುಬ್ಬಿ ಹಾಕ್ತೀನಿ. ಎಲ್ಲ ಅದನ್ನೇ ಕೇಳ್ತಾಯಿದ್ರು, ಈ ಥರ ರುಬ್ಬಿ ಹಾಕ್ತೀಯಾ ಅಂತ. ಹೌದು, ಅದು ಟೊಮೊಟೊ ಸಿಪ್ಪೆ ಸಿಕ್ಕಿದಾಗ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ನಮ್ಮನೇಲಂತೂ ನಮ್ಮ ಮಕ್ಕಳು ತಿನ್ನೋದೇ ಇಲ್ಲ. ಅದಕ್ಕೆ ನಾನು ಎಲ್ಲನೂ ರುಬ್ಬಿ ಹಾಕ್ತೀನಿ. ಸೊ ಎಲ್ಲ ಮಸಾಲೆ ಹಾಕ್ದೆ. ಇದು ಜಿಂಜರು, ಗಾರ್ಲಿಕ್ಕು, ಅಂದರೆ 30 ಮೆಂಬರ್ಸ್ ಅಲ್ವಾ, ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ರುಬ್ಕೊಂಡಿದ್ವು ಎಲ್ಲನೂ. ಜಿಂಜರ್ ಬೇರೆ, ಗಾರ್ಲಿಕ್ ಬೇರೆ, green chilli, coriander leaves, tomato, 1 onion ಅದನ್ನು ಒಟ್ಟಿಗೆ ರುಬ್ಬಿದ್ವು. ಅಷ್ಟು ರುಬ್ಬಿ ಫ್ರೈ ಮಾಡ್ತಾಯಿದ್ದೀನಿ. ಅದನ್ನು ರುಬ್ಬಿರೋದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಈಗ ಸ್ವಲ್ಪ ಟೊಮೊಟೊ ರುಬ್ಬಿದ್ವು, ಅದನ್ನು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ನಾನು ಓಪನಾಗಿ ಮಾಡ್ತಾ ಇಲ್ಲ, ಚಿಕನನ್ನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀವಿ. 3 ಕಿಲೋ ಚಿಕನ್, ಏಕೆಂದರೆ ಫಾರಮ್ ಕೋಳಿಯಿಂದ ಮಾಡ್ತಿರೋದು, ಬೈಲರ್ ಆದರೆ ತಿನ್ನೋಕ್ಕಾಗಲ್ಲ ಅಷ್ಟು, ಅಂದರೆ ಎಲ್ಲ ಕಲಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಫಾರಮ್ ಕೋಳಿ ತಂದಿದ್ವು, ದಪ್ಪಾಗಿ ಒಡಿಸಿದ್ವು ಪೀಸ್ನ. ಅದನ್ನು ಫಸ್ಟು ಸ್ವಲ್ಪ ಜಿಂಜರು ಗಾರ್ಲಿಕ್ಕು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ನೀರು ಹಾಕಿ ವಿಷಲ್ ಹೊಡ್ಸಿದ್ವಿ. 3 to 4 whistle ಹೊಡ್ಸಿದ್ವು. ಅದು ಬೆಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು ಬೇಯಿಸಿ ಕುಕ್ಕರ ಸೈಡಲ್ಲಿ ಎತ್ತಿಕೊಂಡಿದ್ದೆ. ಇವಾಗ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಬೇಯಿಸಿರೋದನ್ನು. ಸೊ ಚೆನ್ನಾಗಿ ಫ್ರೈ ಮಾಡಿದೆ. ಈಗ ಅದ್ರ ಜೊತೆಗೆ ಅದು ಮಿಕ್ಸ್ ಆಗಬೇಕಲ್ವಾ, ಸೊ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು, ಏಕೆಂದರೆ ಅದು ಬೇಯಬೇಕಲ್ವಾ. ಒಗ್ಗರಣೆಲಿ ಬೆಂದ್ರೇ ಎಲ್ಲ ಯಾವುದು ಕೂಡ ಟೇಸ್ಟ್ ಬರುತ್ತೆ. ನಾನ್ ವೆಜ್ ಅಂದರೆ ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಮುಚ್ಚಿ ಒಂದು 10 ಮಿನಿಟ್ಸು ಚೆನ್ನಾಗಿ ಬೇಯಿಸಿದೆ. ಆಮೇಲೆ ಬೆಂದಿರೋದ್ರಿಂದ ಸ್ವಲ್ಪ ಕರಡು ಹಾಕಿದೆ. ಕರಡು ಹಾಕಿ ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಅದು ತಳ ಹಿಡಿತಾಯಿತ್ತು, ದಪ್ಪೊಲೆ ಅಲ್ವಾ, ಸೊ ತಳ ಹಿಡಿತಾಯಿತ್ತು. ಆದರೂ ಮುಚ್ಚಿ ಚೆನ್ನಾಗಿ ಅದನ್ನು ಬೇಯಲಿ ಅಂತ ಬಿಟ್ಟವು. ಸೊ ಅದು ಬೇಯ್ತಾ ಇದೆ. ಸೊ ಆಲ್ಮೋಸ್ಟ್ ಆಗಿತ್ತಾಯ್ತದು. ಆದಮೇಲೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ವು. ಯಾಕೆ ಅಂತ ಅಂದರೆ ಹಸಿರು ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ಕು. ಸೊ ನಾನು ಜಾಸ್ತಿ ಹಸಿರು ಮೆಣಸಿನ್ಕಾಯಿ ನಾನು ಯಾವುದ್ರಲ್ಲೂ ಬಳಸಲ್ಲ, ಕಡಿಮೆನೇ ಬಳಸೋದು. ಸೊ ಹಾಗಾಗಿ ಮನೆಯಲ್ಲೇ ಬಿಡಿಸಿರೋ ಚಿಲ್ಲಿ ಪೌಡರ್ ಇತ್ತು, ಅದನ್ನು ಹಾಕಿದ್ವು. ಏಕೆಂದರೆ ನಮ್ಮ ಮನೇಲಿ ಯಾವಾಗಲೂ ಹೇಳಿದರು ನಮ್ಮಮ್ಮ, ಗ್ರೀನ್ ಕಲರ್ ಮಾಡ್ತೀವಿ, ಇವತ್ತು ರೆಡ್ ಕಲರ್ ಮಾಡು ಅಂತ ಹೇಳಿದರು. ಸೊ ಅದಕ್ಕೆ ರೆಡ್ ಕಲರ್ ಮಾಡಬೇಕು ಅಂದ್ಬಿಟ್ಟು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿ ಫ್ರೈ ಮಾಡಿದೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು ಚಿಕನ್ನು, ಸಾಲ್ಟ್ ಹಿಡಿದು ಅಂದ್ಬಿಟ್ಟು ಬೇಯಿಸ್ತಾಯಿದ್ವು. ಆಲ್ಮೋಸ್ಟ್ ಆಗಿತ್ತದು. ಸೊ ಅದಕ್ಕೆ ವಾಟರ್ ಹಾಕಬೇಕಿತ್ತು, ವಾಟರ್ ಹಾಕಿದೆ. ಇವಾಗೆಲ್ಲ ಬಳ್ದೆಲ್ಲ ಮಾಡಿ ನೀರು ಹಾಕಿದ್ದೀನಿ ಅದಕ್ಕೆ. ಸೊ 3 ಕಿಲೋ ಚಿಕನ್ನು, 3 ಕಿಲೋ ರೈಸು, ಅದಕ್ಕೆ ನಾನು ಡಬಲ್ ಕ್ವಾಂಟಿಟಿಲಿ ವಾಟರ್ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಉದುದ್ರು ಬೇಕು, ಅದಕ್ಕೋಸ್ಕರ ಅಷ್ಟೇ ಹಾಕಿದ್ದೀನಿ. ಅದಕ್ಕೆ ಡಬಲ್ಲು ವಾಟರ್ ಆ್ಯಡ್ ಮಾಡಿದ್ವು. ಅದು ಚೆನ್ನಾಗಿ ಕುದಿಬೇಕಿತ್ತು, ಕುದಿ ಬರಬೇಕದು ಚೆನ್ನಾಗಿ.
ನೋಡಿ ಡಬಲ್ಲು ನಾನು ಅಳತೆಲ್ಲ ಹಾಕಲ್ಲ ಫ್ರೆಂಡ್ಸ್. ನಾನು ಯಾವತ್ತೂ ನಾನು ಎಷ್ಟೇ ಜನಕ್ಕೆ ಅಡುಗೆ ಮಾಡಿದ್ರು ಕೂಡ ನಾನು ಅಳತೆ ಮಾಡಿ ನಾನು ನೀರನ್ನ ಆ್ಯಡ್ ಮಾಡಲ್ಲ. ನಾನು ಕಣ್ಣು ಅಳತೆಯಲ್ಲಿ ಮಾಡ್ತೀನಿ, ಯಾಕೆಂದರೆ ಅದು ಅಡುಗೆ ಮಾಡ್ಬೇಕಾದ್ರೆ ಗೊತ್ತಾಗ್ಬಿಡ್ತೈತೆ ನನಗೆ ಇಷ್ಟೇ ಆಗುತ್ತೆ ಅಂತ. ಸೊ ನಾನು ಕಣ್ಣು ಅಳತೆಲೇ ಹಾಕಿದೆ, ಕರೆಕ್ಟಾಗಿ ಬಂದಿತ್ತದು. ಏನು ನೋಡಿ ಬೇಕಾದ್ರೆ ವೀಡಿಯೋ ಕೊನೆ ತನಕ ನೋಡಿ ನೀವು ಅನ್ಕೋಬೋದು ಅದು ಹೇಗೆ ಅಂತ. ನಾನು ಕಣ್ಣು ಅಳತೆಲಿ ಕರೆಕ್ಟಾಗಿ ಇಷ್ಟು ಹಾಕಿದ್ದೆ, ಇಷ್ಟು ಆಗಬೇಕು ನೋಡ್ಬಿಟ್ಟು ಇಷ್ಟು ಆಗುತ್ತೆ ಅಂತ. ಸೊ ಕರೆಕ್ಟಾಗಿ ಅದು ಅಷ್ಟೇ ಕ್ವಾಂಟಿಟೀಲಿ ರೈಸು ಇದೆಲ್ಲ ಆಗಿತ್ತು. ನಮ್ಮ ನಾಲ್ಕನೇ ಮಾಮ ಬಂದ್ಬಿಟ್ಟು ನೀರ ಅಳತೆ ಮಾಡದೆ ಹಾಕ್ತಿದ್ಯಲ್ಲ ಹೆಂಗಾಗುತ್ತೆ ಅಂತ ಕೇಳಿದ್ರು. ಇಲ್ಲ ಮಾಮ ಬಿಡಿ, ನಾನು ಮೆಸರ್ಮೆಂಟ್ ಕರೆಕ್ಟಾಗಿರುತ್ತೆ ಅಂತ ಹೇಳಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಮಾಮನ ಮಗಳು ಕೂಡ, ಅವಳದೇ ಬರ್ತಡೇ, ವೈಟ್ ಡ್ರೆಸ್ ಹಾಕಿದ್ದಾಳಲ್ವ, ಅವಳ ಬರ್ತಡೇ ಇತ್ತು. ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ. ನನ್ನ ಮಗ ಅವ್ರನ್ನ ಸ್ವಲ್ಪ ಓಡಿಸಿದ್ದಾನೆ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ನಮ್ಮ ಅಜ್ಜಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕತ್ಲೆಲ್ಲ ಅವ್ರಿಗೆ ಕಾಣಿಸಲ್ಲ, ಆಗಲೇ ಏಜ್ ಆಗಿದೆಯಲ್ವ, ಕಾಣಿಸಲ್ಲ. ಡ್ಯಾನ್ಸ್ ಮಾಡಿಸ್ತಾ ಇದ್ವು ನಾವೇನೆ. ಮಕ್ಕಳು ಆ ಥರ ಮಾಡಿದ್ರೆ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ರು. ಅವರೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಆದರೆ ನಾನು ಎಲ್ಲಿಗೆ ಹೋದ್ರೂ ಅಡುಗೆ ಮಾಡೋದು ಮಾತ್ರ ತಪ್ಪಲ್ಲ, ನಾನೇ ಕುಕ್ಕಿಂಗ್ ಮಾಡೋದು. ಅಮ್ಮ ನೀವು ಕುಕ್ಕಿಂಗ್ ಎಕ್ಸ್ಪರ್ಟ್ ಅಲ್ವಾ, ಮಾಡಿ ಅಂತೇಳಿ ಬಿಟ್ಬಿಡ್ತಾರೆ. ಸೊ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀರು ಇನ್ನೂ ಸ್ವಲ್ಪ ಮಳಬೇಕಿತ್ತು, ಮಳ್ತಾ ನೀರು ಸ್ವಲ್ಪ ಕುದಿ ಬರಬೇಕು ಸರಿಯಾಗಿ. ಅದಿನ ಕುದಿ ಬರ್ತಾಯಿಲ್ಲ. ಸಾಲ್ಟ್ ಹೇಗಿದೆ ಅಂತ ನೋಡಿದೆ, ಇನ್ನೊಂದು ಚೂರು ಕಡಿಮೆ ಇತ್ತು ಅನ್ನಿಸ್ತಿತ್ತು. ಅವಾಗ ಇನ್ನೂ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿದೆ. ಮುಚ್ಚಿ ಬೇಯಿಸಿದ್ವು. ಅಷ್ಟರಲ್ಲಿ ಒಳಗಡೆ ಕೇಕ್ ರೆಡಿಯಾಗಿತ್ತು. ನಾವು ಹೇಳ್ದು ರೆಡಿ ಆಗವ ಸ್ವಲ್ಪ ಅಂತ ಹೇಳಿದೆ. ಅಯ್ಯೋ ಆದರೆ ಅದು ಬೇಡಮ್ಮ, ಎಲ್ಲರೂ ನಮ್ಮನ್ನು ಅಮ್ಮ ಅಂತಲೇ ಕರೆಯೋದು. ನಮ್ಮ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಮಾಮನ ಮಕ್ಕಳು, ಎಲ್ಲ ನಮ್ಮ ದೊಡ್ಡಕ್ಕ, ಎರಡನೇ ಅಕ್ಕ, ನಮ್ಮ ಮಕ್ಕಳು ಹೇಗೆ ಅಮ್ಮ ಅಂತವೋ ಹಾಗೆ ಕೂಡ ಅವರು ನಮ್ಗಳ್ನ ಅನು ಅಮ್ಮ ಅಂತಾರೆ. ನಮ್ಮ ಮಕ್ಕಳು ಕೂಡ ಅವ್ರ ಅಮ್ಮದಿರ್ನೆಲ್ಲ ದೊಡ್ಡಮ್ಮ ಚಿಕ್ಕಮ್ಮನೆಲ್ಲ ಅವರು ಕೂಡ ಅಮ್ಮ ಅಂತಲೇ ಕರೆಯೋದು. ಸೊ ಬೇಡಮ್ಮ, ನ್ಯಾಚುರಲಾಗಿರಬೇಕು ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸಿದ್ವು. ಸೊ ಅದೇನೋ ಹಚ್ಕೊತಾ ಇರಲಿಲ್ಲ, ಅದು ಸ್ವಲ್ಪ ಮಳೆ ಹನಿ ಉದುರ್ತಾಯಿತ್ತು, ಪಟಾಕಿ ಸಿಡ್ದಂಗೆ ಆಗೋಯ್ತು. ಎದ್ರುಕೊಂಬಿಟ್ಲು ಅವಳು. ಸರಿಯಾಗಿರೋ ತಂದಿಲ್ಲ ಕಣಪ್ಪ ನೀವು ಅಂತ ಹೇಳ್ತಾ ಇದ್ಲು. ಕೇಕ್ ಕಟ್ ಮಾಡಿ ಎಲ್ರೂ ಕೇಕ್ ತಿಂದ್ವು. ಅವರು ನಮ್ಮ ಎರಡನೇ ಅತ್ತೆ ಬಂದು ಕೂತ್ಕೊಂಡ್ರು. ಅದು ನೋಡೋದು ಮೊದಲು ಅದೇ ಟೇಸ್ಟ್ ಮಾಡ್ತಾಯಿತ್ತು ಹೇಗಿದೆ ಅಂತ. ನಮ್ಮ ಮಾಮ ಅವರೇ, ಅವ್ರ ಮಗಳು, ನಾಲ್ಕನೇ ಮಾಮ ಅವರು, ನಮ್ಮ ಮಮ್ಮಿ ಕೊನೆ ತಮ್ಮ ಅವರು. ಎಲ್ಲರಿಗೂ ತಿನ್ಸೋಕೆ ಹುಡಿಕೊಂಡು ಹೋಯ್ತೈತೆ, ಆಚೆ ಇದ್ದರು ಎಲ್ರೂ. ಸೊ ನನ್ನ ಮಗ ಎಲ್ಲ ಓಡಾಡ್ತಾಯಿದ್ರು ಕೇಕ್ ತಿನ್ನೋಕ್ಕೆ.
ನಮ್ಮ ಮಾಮ ಪ್ಲೇಟ್ ಇಡ್ತಾ ಇದ್ದಾರೆ, ಎಲ್ಲರಿಗೂ ಕೇಕ್ ಹಾಕ್ಕೊಡಿ ಅಂತ. ಸೊ ನಾನು ಅವಳು ಕೇಕ್ ತಿನ್ನಿಸ್ದೆ. ಆಮೇಲೆ ನಮ್ಮ ಹುಡುಗರು ಅಮ್ಮ ನಮಗೆ ತಿನ್ನಿಸಲ್ವಾ ಅಂತ ಬಂದರು, ನಮ್ಮ ಅಕ್ಕನ ಮಕ್ಕಳು. ಸೊ ಎಲ್ರಿಗೂ ತಿನ್ನಿಸಿದ್ವು. ಆಮೇಲೆ ನನ್ನ ಮಗ ಹೇಳ್ದ, ಅವ್ರಿಗೆಲ್ಲ ತಿನ್ನಿಸ್ತಿದ್ದೀರಲ್ಲಮ್ಮ ನನಗೆ ತಿನ್ನಿಸಲ್ವ ಅಂತ ಕೇಳ್ದ. ಸೊ ನಾನು ನನ್ನ ಮುದ್ದಿನ ಮಗ ನೀನು ಅಂದ್ಬಿಟ್ಟು ಕರೆದು ಅವನಿಗೂ ಕೇಕ್ ತಿನ್ನಿಸ್ದೆ. ಅದು ಸಣ್ಣ ಚಿಂಟು ನಮ್ಮ ಅಕ್ಕನ ಮಗಳು, ನಮ್ಮಮ್ಮ. ನನ್ನ ಮಗನಿಗೆಲ್ಲ ಮುನ್ಸು ಬಂದುಬಿಟ್ಟಿತ್ತು. ಕೊನೆ ಮಗನಿಗೆ ಅರ್ಜುನ್ಗೆ ಎಲ್ಲ ಮುನಿಸ್ಕೊಂಡೆ ಕೂತಿದ್ದ ಅವನು. ಎಲ್ಲರಿಗೂ ತಿನ್ನಿಸ್ತಿದ್ದೀರ, ನನ್ನನ್ನು ಕರಿತಾನೇ ಇಲ್ಲ ಅಂತ ಹೇಳ್ತಿದ್ದ. ಸೊ ಅವನನ್ನು ಕರೆದ್ವು, ಎಲ್ಲ ತಿಂದಾಗಿ ಸೊ ಈಚೆಗೆ ಬಂದವು. ಈಚೆಗೆ ಬಂದಾಗ ನಾನು ಚೆನ್ನಾಗಿ ನೀರು ಮಳ್ತಾ ಇತ್ತು. ಸೊ ಅದು ಚೆನ್ನಾಗಿ ಕುದಿ ಬರಬೇಕಲ್ವಾ ಬಿರಿಯಾನಿ, ಏಕೆಂದರೆ ಬಿರಿಯಾನಿ ಮಾಡಬೇಕು ಅಂತಂದರೆ ಸ್ವಲ್ಪ ಖಾರ ಎಲ್ಲ ಚೆನ್ನಾಗಿ ಬೇಯಬೇಕು, ಚಿಕನ್ ಬೇಯಬೇಕು, ಖಾರ ಬೇಯಬೇಕು. ನನ್ನ ತಮ್ಮ ಕೊಡೆ ಇಲ್ಲಿ ನಾನು ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಬಂದ. ಸೊ ಅವನಿಗೊಂದು ಸ್ವಲ್ಪ ಹಾಕ್ಕೊಟ್ಟೆ. ಆಗ ಅವನು ಇಲ್ಲಕ್ಕ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಹೇಳ್ದ. ಸೊ ಮತ್ತೆ ಅದನ್ನು ಮುಚ್ಚಿ ಬೇಯಿಸೋಣ ಅಂದ್ಬಿಟ್ಟು ಒಂದು 10 ಮಿನಿಟ್ಸು ಮುಚ್ಚಿದ್ದೆ, ಅದು ಬೇಯಲಿ ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿ ಆಮೇಲೆ ನೋಡಿದಾಗ ಬೆಂದಿತ್ತು. ಸೊ ಅದಕ್ಕೆ ಇವಾಗ ಕರೆಕ್ಟಾಗಿ 3 ಕಿಲೋ ಸ್ವಲ್ಪ ಆಫ್ ಜಾಸ್ತಿ ಇದೆ ರೈಸ್, ಅಂದರೆ 3.5 ರೈಸು 30 ಮೆಂಬರ್ಸ್ ತಿಂದು ಇನ್ನೂ ಸ್ವಲ್ಪ ಮಿಕ್ಕಿತ್ತು. ಏಕೆಂದರೆ 3 ಕಿಲೋ ಚಿಕನ್ನು ಮತ್ತು 3.5 ರೈಸ್ ಹಾಕೋದು, ಏಕೆಂದರೆ ಪೀಸು ಕ್ವಾಂಟಿಟಿ ಸರಿಯಾಗಿರಲಿ ಅಂದ್ಬಿಟ್ಟು ಅಷ್ಟು ಆ್ಯಡ್ ಮಾಡಿದ್ವು. ರೈಸ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಮಾಡೋದು ಬಿರಿಯಾನಿನ ಇದೇ ಥರ. ಸೊ ಟ್ರೈ ಮಾಡಿ ಒನ್ ಟೈಮು, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಹೇಳ್ತಾಯಿದ್ರು ಯಾರು ಮಾಡಿದ್ದು ಯಾರು ಮಾಡಿದ್ದು, ಹೋಟ್ಲು ಥರನೇ ಇದೆ, ಈ ಥರ ಮನೇಲೇ ಮಾಡ್ಕೋಬೋದಲ್ಲ, ತಿನ್ನೋಕೆ ಯಾಕೆ ಸುಮ್ಮನೆ ನಾವು 100-200 ಕೊಟ್ಟು ಹೋಟ್ಲಿಗೆ ಹೋಗ್ತೀವಿ, ಅದು ಅವರು ಟೇಸ್ಟಿಂಗ್ ಪೌಡ್ರ್ ಎಲ್ಲ ಹಾಕ್ತಾರೆ, ಎಲ್ದಕ್ಕೆ ಸರಿ ಇರಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮಾತ್ರ ಬಿರಿಯಾನಿ ಮಾಡೋದು ವೀಡಿಯೋ ಮಾಡಿದ್ದಾರೆ ಮಕ್ಕಳು. ಒಳಗಡೆ ಚಿಕನ್ ಫ್ರೈ ಮತ್ತು ಕಬಾಬ್ ಎರಡೂ ಮಾಡ್ತಾಯಿದ್ರು. ನಮ್ಮಮ್ಮ ಕಬಾಬು ಎಲ್ಲ ಮಿಕ್ಸ್ ಮಾಡ್ಕೋತಿದ್ರು. ನನ್ನ ಮಗನಿಗೆ ಕೇಳ್ತಿದ್ದ, ಅಮ್ಮ ಟೇಸ್ಟ್ ನೋಡ್ತೀನಿ ಅಂದ, ಅದಕ್ಕೆ ತೊಗೊಂಡೋದ ತಕ್ಷಣ ಎದ್ದು ಓಡ್ಬಿಟ್ಟು ಅವನು ಹೆದ್ರ್ಕೊಂಡು ಸುಡ್ತೈತೆ ಬೇಡ ಅಂದ್ಬಿಟ್ಟು ಆಗಿತ್ತು. ಸೊ ತಳ ಹಿಡಿತತೆ ಅಂದ್ಬಿಟ್ಟು ಸ್ವಲ್ಪ ಮಿಕ್ಸ್ ನೋಡಿ ಫ್ರೆಂಡ್ಸ್, ನನ್ನ ಕಣ್ಣಳತೆಲೇ ಹಾಕಿದ್ದು ವಾಟರ್ನ. ಸೊ ಕರೆಕ್ಟಾಗಿ ಆಗಿತ್ತು. ಹೇಗಿತ್ತು ಅಂದರೆ ನಾವು ಅವತ್ತು ಸಂಡೇ ನೈಟು ಮಾಡಿದ ಈವ್ನಿಂಗು ಮಂಡೇ ಮಧ್ಯಾಹ್ನದವರೆಗೂ ಇಟ್ಟಿದ್ವು ಬಿರಿಯಾನಿ, ಸ್ವಲ್ಪನೂ ಕೆಟ್ಟಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಒಂಚೂರು ಏನೂ ಆಗಿರಲಿಲ್ಲ, ಸ್ಮೆಲ್ಲು ಸಹ ಬಂದಿರಲಿಲ್ಲ, ಆ ಥರ ಆಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾವು ಒಂದೇ ಸಲ ನೀರು ಹಾಕಬೇಕು, ಮತ್ತೆ ಮತ್ತೆ ನೀರು ಹಾಕಬಾರ್ದು, ಹಾಕಿದ್ರೆ ಬಿರಿಯಾನಿ ಸರಿ ಬರಲ್ಲ. ಸೊ ದಮ್ ಕಟ್ಟೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದೆ. ಸೊ ಕೆಳಗಡೆಗೆ ತ್ಯಾವೆ ಇಟ್ಬಿಟ್ಟು ದಮ್ ಕಟ್ಟೋಕ್ಕೆ ಅಂತ ಅದನ್ನು ಇಟ್ವು. ಇಲ್ಲಿ ಒಳಗಡೆ ನಮ್ಮಮ್ಮ ಚಿಕ್ಕ ಕಬಾಬ್ಗೆ ಅಂತ ರೆಡಿ ಮಾಡಿದರು. ನಾನೇ ಬಂದು ಕಬಾಬು ಬಿಟ್ಟು ಒಲೆ ಮೇಕ ಹಾಕಿದೆ, ಆಯಿಲ್ ಹಾಕ್ಬಿಟ್ಟು ಕಬಾಬ್ ಹಾಕಿದೆ.
ಕಬಾಬು ಫ್ರೈ ಆಗಬೇಕು ಚೆನ್ನಾಗಿ. ಕಲಸಿದ್ದು ಮಾಮೂಲಿ ಕಬಾಬ್ ಪೌಡರು, ಎಗ್ಗು. ಅಂದರೆ ಎಲ್ಲ ಈಚೆ ಕೂತ್ಕೊಂಡು ಮಾತಾಡ್ತಾ ಇದ್ದರು. ಓಕೆ ಫ್ರೆಂಡ್ಸ್, ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು.